K G F ಚಿತ್ರದ ಟ್ರೇಲರ್ ನೋಡಿ ಎದೆಯುಬ್ಬಿಸಿಕೊಂಡು ತಿರುಗಾಡುತ್ತಿದ್ದ ಸಿನಿ ಪ್ರೇಮಿಗಳು ಚಿತ್ರದ ಹಾಡಿಗಾಗಿ ತುದಿ ಕಾಲಲ್ಲಿ ನಿಂತು ಕಾಯ್ತಾ ಇದ್ರು. ಸದ್ಯ KGF ಚಿತ್ರದ ಹವಾ ಹೇಗಿದೆ ಅಂದ್ರೆ ಹಾಡು ಬಿಡುಗಡೆಯಾದ ಕೆಲವೇ ಗಂಟೆಗಳಲ್ಲಿ ನಲವತ್ತು ಲಕ್ಷ ಮಂದಿ ವೀಕ್ಷಕರಿಂದ ನೋಡಲ್ಪಟ್ಟಿದೆ. ಹೌದು, ಈಗ ಎಲ್ಲಿ ನೋಡಿದ್ರೂ KGF ಚಿತ್ರದೇ ಕಾರುಬಾರು. ಚಿಕ್ಕವರಿಂದ ದೊಡ್ಡವರ ತನಕ KGF ಚಿತ್ರವನ್ನ ನೋಡ್ಬೇಕಂತಲೇ ದಿನಗಳನ್ನು ಲೆಕ್ಕ ಹಾಕ್ತಿದ್ದಾರೆ. ಅದಕ್ಕೆ ಕಾರಣ ಈಗಾಗಲೇ KGF ಚಿತ್ರತಂಡದಿಂದ ಬಂದಂತಹ ಟ್ರೇಲರ್ ಅಬ್ಬರದ ಹವಾ ಎಬ್ಬಿಸಿದ್ದು, ಟ್ರೇಲರ್ ನೋಡಿದ ಬಳಿಕ ಚಿತ್ರದ ಹಾಡುಗಳ ಮೇಲೆ ಮತ್ತಷ್ಟು ನಿರೀಕ್ಷೆ ಹುಟ್ಟಿಸಿ ಸಿನಿ ಪ್ರೇಮಿಗಳಿಗೆ ಕಾಯುವಂತೆ ಮಾಡಿದೆ. KGF ಟ್ರೇಲರ್ ಪ್ರೇಕ್ಷಕರ ನಿರೀಕ್ಷೆಗೂ ಮೀರಿ ಸದ್ದು ಮಾಡಿದ್ದು ಈಗ ಹಳೆ ವಿಷಯ. ಕೇವಲ ಕರ್ನಾಟಕದಲ್ಲಿ ಮಾತ್ರವಲ್ಲದೆ ಆಂಧ್ರ, ತಮಿಳುನಾಡು, ಕೇರಳ, ಮುಂಬೈ ಸೇರಿದಂತೆ ದೊಡ್ಡ ಹವಾ ಸೃಷ್ಟಿ ಮಾಡಿತು KGF ಚಿತ್ರದ ಟ್ರೇಲರ್. ಹಾಗಾಗಿ ಚಿತ್ರದ ಟ್ರೇಲರೇ ಈ ಮಟ್ಟಕ್ಕೆ ಸುದ್ದಿ ಮಾಡಿದೆ ಅಂದಮೇಲೆ ಇನ್ನು KGF ಚಿತ್ರದ ಹಾಡುಗಳು ಸೂಪರ್ ಹಿಟ್ ಆಗೋದ್ರಲ್ಲಿ ಅನುಮಾನವೇ ಇಲ್ಲ ಅನ್ನೋದು ಅಭಿಮಾನಿಗಳ ಅಭಿಪ್ರಾಯವಾಗಿದೆ. ಇನ್ನು ಹಾಡಿಗೆ ಕೇವಲ ಗಂಟೆಗಳಲ್ಲಿ ಮಿಲಿಯನ್ಸ್ ವ್ಯೂಸ್. ಇತ್ತೀಚೆಗೆ ಹಿಂದಿಯಲ್ಲಿ ಗಲಿ ಗಲಿ ಹಾಡು ಬಿಡುಗಡೆಯಾಗಿ ಸಖತ್ ಹಿಟ್ ಆಗಿತ್ತು. ಜೊತೆಗೆ ನೋಡಿದವರೆಲ್ಲ ಫುಲ್ ಖುಷಿಯಾಗಿದ್ದಾರೆ. ನೋಡು ನೋಡುತ್ತಿದ್ದಂತೆಯೇ ಕೆಲವೇ ಗಂಟೆಗಳಲ್ಲಿ ಮಿಲಿಯನ್ ವ್ಯೂಸ್ ಪಡೆದುಕೊಂಡಿದೆ. ಅಂದ್ರೆ ನೀವು ಲೆಕ್ಕ ಹಾಕಿ ಸಿನಿ ಅಭಿಮಾನಿಗಳು ಈ ಹಾಡಿಗಾಗಿ ಎಷ್ಟು ಕುತೂಹಲದಿಂದ ಎದುರು ನೋಡ್ತಿದ್ದಾರೆ ಅಂತ. ಇನ್ನೂ ಕೂಡ ವೀಕ್ಷಣೆ ಮಾಡುವವರ ಸಂಖ್ಯೆ ಗಂಟೆ ಗಂಟೆಗೂ ಹೆಚ್ಚುತ್ತಲೇ ಇದೆ. ಈ ವಿಡಿಯೋದ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನಷ್ಟು sandalwood ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.